సోదరం అందరూ మాకు వెళ్దాం పరిశుద్ధుడు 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 అని ఇరవై నాలుగు పెద్దల మధ్య కొని ఆడపడుతున్నా దేవా నీకే శుద్ధి సోదరాలు చెల్లిచుతున్నాను రాజా నీకే శుద్ధి సోదరం చెల్లిచుతున్నాను స్వామి నువ్వు నీతివంతుడు స్వరూపుడు సజీవుడు స్వామి అందరూ మాకరిచ్చి అందరూ మాకరిచ్చి ఓ హాలలో రిబాబా రామ మా రీఖాల లాలా బాబా దేవుడు మన మధ్యవాసిస్తున్నాడు. పరశు పరశుదాత్మ దేవుడు మన మధ్య నివాసిస్తున్నాడు. ఆయన మా మధ్య నివాసిస్తున్నాడు. ఓ రిబాబా బాబా రామామ మా రీఖాల లాలా బాబా రి మామా. హల్లెలూయా పానిక సుది సోదర సోదర సోద్ర సోదర సోదర అందరూ కలిసి ఓ రిబాబా బాబా రామామ మా బాబా రామామ మా మా రీఖాల లాలా బాబా పరిశుదుడా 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 అందరూ కళ్ళ మోసి ಮನೋ ತಿರುವು ಬರಲಿ ಅಂದ್ರೆ ಹೃದಯ ಪೂರ್ವ ಮಗ ರಿ ಕಲಾಲಾ ಪರಿಶುದ್ಧಾತ್ಮ ಅಭಿಷೇಕ ಮತ್ತು ಪರಿಶುದ್ಧಾತ್ಮ ಅಭಿಷೇಕ ಎಲ್ಲರೂ ಹೃದಯ ಪೂರ್ವವಾಗಿ ಎಲ್ಲರೂ ಹೃದಯ ಪೂರ್ವಕವಾಗಿ ಅಪ್ಪ ಸ್ವಾಮಿ ನಿನ್ನ ಸನ್ನಿಧಿಯಲ್ಲಿ ನಾನು ಬಂದಿದ್ದೀನಿ ಸ್ವಾಮಿ ಅಯ್ಯ ನಿನ್ನ ಸನ್ನಿಧ ಬಂದಿದ್ದೀನಿ ಅಪ್ಪ ರಾಜ ನಿನ ಸನ್ನೇ ಬಂದಿದೀನಿ ಸ್ವಾಮಿ ನಿನ್ನೆಲ್ಲದ್ಕೊಂಡು ನನಗೆಲ್ಲ ಸ್ವಾಮಿ ಓ ರೀ ಬಾಬಾ ರಾಮಾಮ ಪರಿಶುದಾತ್ಮವನ್ನು ನೀತಿ ಬಂತು ಇವಾಗ ನಮ್ಮ ಮಧ್ಯದಲ್ಲಿ ವಾಸ ಮಾಡ್ತಾ ಇದ್ದಾನೆ

ಯೇಸು ನಿಮ್ಮ ನೋಡ್ತಾರೆ ನಂಬೋದಾದ್ರೆ ನಂಬೋದಾದ್ರೆ ಈಗಲೇ ದೊಡ್ಡ ಕಾರ್ಯ ಮಾಡೋಕೆ ಅವರು ರೆಡಿಯಾಗಿದ್ದೇನೆ ಓ ಹಾಲೂ ಯಸ್ವೇ ಹಾಲೂ ಯಾ ಸೋದ್ರ ಸ್ವಾಮಿ ಎಸ್ವೇ ನಿನ ಸೋದ್ರ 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 ಸ್ವಾಮಿ సన్నిధిలో ఉంటా నయ్యా మనసారా ఆరాధిస్తూ బతికేసా రాజా రాజాని సన్నిధిలో నుంటా i did.

रेकारा रेना एसो ना बदलप्पा करते ने ननके सूत्र आमे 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 रे रे ओ रिबा रामा रिबा रेकारा राबा रामा रिबा रिबा ಬದುಕುನಕ್ಕೆ ಬದುಕೆ ಕಾದಯ್ಯ ನೀನು ಎಲ್ಲದ ಬಾಲ ನನಗೆ ಬಾಲೆ ಅಲ್ಲ ಸ್ವಾಮಿ ನೀನು ಎಲ್ಲದ ಕಾರ್ಯಗಳು ನನಗೆ ಕಾರ್ಯವೇ ಅಲ್ಲಪ್ಪ ಅಯ್ಯ ಈ ಸಮಯದಲ್ಲಿ ನಿನ್ನ ಸನ್ನಿಧಿಗೆ ನಾವು ಬಂದು ತಂದೆ ದೇವರೇ ಅಪ್ಪ ನನಗೆ ಕಾಡ್ತಾರೆ ಅಂತ ನನಗೆ ಕೂಗ್ತಾ ಇದ್ದೀನಿ ಅಪ್ಪ ನನ್ನ ಇಲ್ಲದ ಬದುಕು ನನಗೆ ಬದುಕೆ ಅಲ್ಲ ನಿನ್ನೆಲ್ಲದ ಕಾರ್ಯಗಳು ನನಗೆ ಕಾರ್ಯ ಅಲ್ಲಪ್ಪ ನನ್ನ ಪಾಪಿಯಾಗಿ ಲೋಕದ ಕಾರ್ಯಗಳು ಹುಡುಕೋ ಮಕ್ಕನಾಗಿ ಮಗನಾಗಿದ್ದೀನ ಇವಾಗ ನಿಮ್ಮ ಮಧ್ಯದಲ್ಲಿ ವಾಸ ಮಾಡ್ತ ನಿಮ್ಮ ಜೊತೆಗೆ ಬಾಳಬೇಕಂತು ಯೇಸುವೇ ಹುಡುಕಿ ಬಂದಿರೋ ಮಗನಾಗಿದ್ದೀನ ಒಂದು ಸಾರಿ ಸ್ವಾಮಿ ಅಪ್ಪ ನನ್ನ ಪರೀಕ್ಷೆ ಮಾಡ್ಬೇಕಂತ ಬೇರ್ತಾನೆ ಯಾಕಂದ್ರೆ ನೀನ್ ನಮ್ಮ ಮಧ್ಯದಲ್ಲಿ ವಾಸ ಮಾಡ್ತಾ ಇದೀಯ ಯಾಕಂದ್ರೆ ನೀನ್ ನಮ್ಮ ಮಧ್ಯದಲ್ಲಿ ವಾಸ ಮಾಡ್ತಾ ಇದೀಯ ಓ ರಿಬಾ ರಾಮ ಅಪ್ಪ ಈ ಪರಾತನಿಗೆ ಬಂದರು ಎಲ್ಲ ಮಕ್ಕಳಲ್ಲಿ ಕೈ ಕುಡ್ತಾ ಇದ್ರಿ ಸ್ವಾಮಿ ಅಪ್ಪ ಅನೇಕ ಮಕ್ಕಳು ಬರಿಬೇಕಾಗಿದ್ದಾರೆ ಸ್ವಾಮಿ ಅನೇಕ ಮಕ್ಕಳಕ್ಕೋಸ್ಕರ ನಮ್ಮನ್ನ ಕರೆದಿದೆ ಬಿಡುಗಡಾಗ್ಲಿ ಎಸ್ ನಾಮದಲ್ಲಿ ಬಿಡುಗಡಾಗಲಿ ಎಸ್ ನಾಮದಲ್ಲಿ ಬಿಡುಗಡಾಗಲಿ ಎಸ್ಸು ನಾಮದಲ್ಲಿ ಬಿಡುಗಡಾಗಲಿ ಓ ರೀ ಬಾಬಾ ರಾಮ ಎಸ್ ಖಾಲಿಕ ಸುತಿ ಸೋದ್ರ ಸೋದ್ರ ಸೋದ್ರಪ್ಪ